ನಮಗೂ ನಿಮಗೂ ಇರೋ ವ್ಯತ್ಯಾಸ. ಶತ್ರುಗಳೇ ನಿಮ್ಮ ಮುಂದೆ ಬಂದು ನಿಂತರೂ ನೀವು ಅವರಿಗೆ ಪ್ರೀತಿಯನ್ನೇ ತೋರಿಸ್ತೀರ. ಧೈರ್ಯವಾಗಿರಿ ಗೌಡ್ರೆ, ಶ್ರೀರಾಮ ಗಟ್ಟಿಯಾಗಿರೋ ಕಲ್ಲು, ಏನೂ ಆಗಲ್ಲ ಅವನಿಗೆ ಎಂದ. ಅಷ್ಟರಲ್ಲೇ ಜಾನಕಿಯ ತಂದೆ ತಾಯಿಯನ್ನು ಕರೆದುಕೊಂಡು ಅಭಿ ಅಲ್ಲಿಗೆ ಬಂದ. ರಮೇಶ್ರವರನ್ನು ಕಂಡ ಜಾನಕಿ ಓಡಿ ಹೋಗಿ ಅವರ ಎದೆಗೆ ತನ್ನ ತಲೆ ಇಟ್ಟು ಜೋರಾಗಿ ಅಳಲು ಶುರು ಮಾಡಿದಳು. ಜಾನು, ಅಳಬಾರ್ದಮ್ಮ, ಧೈರ್ಯವಾಗಿರಬೇಕು ಈಗ ನೀನು. ಅವಳ ತಲೆ ಸವರಿದರು ರಮೇಶ್ರವರು. ಅಪ್ಪ, ಅವರು ನನ್ನ ಜೀವ ಅಪ್ಪ, ಅವ್ರಿಗೇನಾದರೂ ಆದರೆ ನಾನಂತೂ ಬದುಕಿರೋಲ್ಲ, ಅವರ ಈ ಸ್ಥಿತಿಗೆ ನಾನೇ ಕಾರಣ ಅಪ್ಪ, ದುಃಖಿಸಿದಳು ಪಶ್ಚಾತ್ತಾಪದಲ್ಲಿ. ಜಾನಕಿ, ಯಾಕೆ ಹಾಗೆ ಅನ್ಕೋತೀಯ, ನಿಂದೇನೂ ತಪ್ಪಿಲ್ಲ, ಮೊದಲಿಗೆ ಆ ಸರದ ಬಗ್ಗೆ ನಿನಗೆ ಗೊತ್ತಿರಲಿಲ್ಲ ಅಷ್ಟೇ ಎಂದರು ನಿಂಗಮ್ಮಜ್ಜಿ. ಗೌಡ್ರೆ, ಹೇಗಿದ್ದಾನೆ ಶ್ರೀರಾಮ, ಏನಂದರು ಡಾಕ್ಟ್ರ್? ಕೇಳಿದ ಅಭಿ ಮುಂದೆ ಬಂದು. ಇನ್ನೂ ಡಾಕ್ಟ್ರ್ ಏನೂ ಹೇಳಿಲ್ಲಪ್ಪ ಅಭಿ, ತಲೆಗೆ ಹೊಡೆತ ಬಿದ್ದಿದೆ, ಕೈ ಮೂಳೆ ಬಿರುಕಾಗಿದೆ ಅಂದಿದ್ದಾರೆ ಅಷ್ಟೇ ಎಂದರು ಗೌಡರು ತಮ್ಮ ಕಣ್ಣೊರೆಸಿ. ಒಂದೇ ಸಮನೆ ಅಳುತ್ತಿದ್ದ ಜಾನಕಿ ಸುಸ್ತಾದಂತಾಗಿ ಬೀಳುವಷ್ಟರಲ್ಲೇ ಅವಳನ್ನು ಹಿಡಿದಿದ್ದ ರಮೇಶ್ರವರು ಚೇರಿನಲ್ಲಿ ಅವಳನ್ನು ಕೂರಿಸಿದರು. ಸಂತು ಹೋಗಿ ನೀರು ತಂದ.